ನೋಡಿ ಸರ್, ಎಷ್ಟೋ ಹುಡುಗರಿಗೆ ಕೂದಲೇ ಇಲ್ದಿರೋ ಕಾರಣಕ್ಕೆ ಮದ್ವೆನೇ ಆಗ್ತಾ ಇರಲಿಲ್ಲ ಸರ್. ನಮ್ಮ ಎಣ್ಣೆ ಹಚ್ಚೋದ್ರಿಂದ ಕೂದಲು ಬಂದಿದೆ, ಮದ್ವೆನೂ ಆಗಿದೆ ಸರ್.
ಗಂಡು ಮಕ್ಕಳಿಗೆ ಮೀಸೆ ಲಕ್ಷಣ, ಹೆಣ್ಣು ಮಕ್ಕಳಿಗೆ ತಲೆ ಕೂದಲ ಲಕ್ಷಣ. ಉದ್ರಿ ಉದ್ರಿ ಬಾಂಡ್ಲಿ ತಲೆ ಆಗಿದ್ರೆ ಅದು ಲಕ್ಷಣ ಇಲ್ಲ.
Yash ತರ ಗಡ್ಡ ಬೆಳೆಸ್ಬೇಕಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಿರ್ತೀರ. ಬರೀ ಒಂದೂವರೆ ಸಾವಿರ ಖರ್ಚು ಮಾಡಿ ಅದೇ ತರ ನಿಮ್ಗೆ ಕೂದಲು ಮತ್ತೆ ಗಡ್ಡ ಎರಡು ಬೆಳೀತದೆ. ನಮ್ಮ ಈ ಎಣ್ಣೆನ ಯೂಸ್ ಮಾಡಿ. ಇದು ಎಂಟು ತಿಂಗಳದು, ಇದು ಬಂದು ಒಂಬತ್ತು ತಿಂಗಳದು, ಇದು ಬಂದು ಆರು ತಿಂಗಳು, ಅದು ಆರು ತಿಂಗಳು ಕೂದಲೇ.
ಇಂಡಿಯಾದಲ್ಲ ಸರ್, ಔಟ್ ಆಫ್ ಕಂಟ್ರಿಗೂ ಹೋಗ್ತಾ ಇದೆ. ಅಷ್ಟು ಗ್ಯಾರಂಟಿ ಎಣ್ಣೆ ಸರ್ ಇದು. ನಾವು Saudi, Dubai, Bahrain, Kuwait, Qatar, U S A ಎಲ್ಲ ಕಡೆ ಕೊಟ್ಟು ಕಳಿಸ್ತಾ ಇದ್ದೀವಿ ಸರ್. ಎರಡು ವಾರ ನಾವು ಹೇಳೋ ತರನೇ ಯೂಸ್ ಮಾಡಿ ಸರ್. ನಿಮ್ಗೆ ರಿಸಲ್ಟ್ ಇಲ್ಲ ಅಂದ್ರೆ ನಿಮ್ಗೆ ರೀಫಂಡ್ ಇರುತ್ತೆ. ನಿಮ್ಗೆ ಉದ್ರೋ ಕೂದಲೆಲ್ಲ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ತೆಳ್ಳಗಿರೋ ಕೂದಲು ದಟ್ಟ ಮಂದವಾಗಿ ಬೆಳೆಯುತ್ತೆ ಸರ್. ಈ ಗಿಡಮೂಲಿಕೆನೆಲ್ಲ ಹಾಕ್ಬಿಟ್ಟು ನಾವು ಖುದ್ದು ಕೈಯಿಂದಾನೇ ತಯಾರಿಸೋದು ಸರ್. ಇದರಲ್ಲಿ ಆಮ್ಲ ಇದೆ, ಆಲೋವೆರಾ, ಶಿಕಾಕಾಯಿ, ಬ್ರಾಹ್ಮಿ, ಭೃಂಗರಾಜ್, ಮಂಜಿಷ್ಟ, ಅಶ್ವಗಂಧ, ಆಲೋವೆರಾ, ಆ ರೀತಿ ನೂರ ಒಂದ್ ಜಾತಿ ಗಿಡಮೂಲಿಕೆನ ಹಾಕ್ಬಿಟ್ಟು ನೀವು ಇಲ್ಲೇ ನೋಡ್ಬೋದು. ಎಲ್ಲ ಎಲ್ಲ ಇದು ಇಲ್ಲೇ ತಯಾರಿಸ್ತಾ ಇರೋದು ನಾವು. ನಮಸ್ಕಾರ ಸರ್, ನಮ್ಮ ಹೆಸರು ಜೂಲಿ ಅಂತ ಹೇಳಿ ಸರ್. ಒಂದು ಪಕ್ಷಿರಾಜಪುರ ಹಕ್ಕಿಪಿಕ್ಕಿ ಕಾಲೋನಿ ಸರ್. ಇದು ಬಂದು Mysuru Adivasi herbal hair oil sir. Sir ಇದು ನೀವು ಹಚ್ಚೋದ್ರಿಂದ ನಿಮಗೆ ಉದ್ರೋ ಕೂದಲೆಲ್ಲ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ತೆಳ್ಳಗಿರೋ ಕೂದಲು ದಟ್ಟ ಮಂದವಾಗಿ ಬೆಳೆಯುತ್ತೆ ಸರ್. ಒರಿಜಿನಲ್ ಆಯಿಲ್ ಬೇಕು ಅಂದ್ರೆ ವಿಡಿಯೋ ಕಾಲ್ ಮಾಡಿಬಿಟ್ಟು ನೀವು ತಗೋಬಹುದು ಸರ್. ಸರ್ ನೋಡಿ ಸರ್, ಇದು ನೂರ ಒಂದು ಜಾತಿ ಗಿಡಮೂಲಿಕೆನ ಹಾಕ್ಬಿಟ್ಟು ನಾವು ಕೈಯಿಂದಾನೇ ತಯಾರಿಸ್ತೀವಿ ಸರ್. ಇದರಲ್ಲಿ ಏನು ಕೆಮಿಕಲ್ಸ್, ಏನು ಮೆಡಿಸಿನ್ಸ್ ಬರಲ್ಲ, ಇದು ನ್ಯಾಚುರಲ್ ಸರ್. ಇದು ಹಚ್ಚೋದ್ರಿಂದ ನಿಮಗೆ ಉದ್ರೋ ಕೂದಲೆಲ್ಲ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ತೆಳ್ಳಗಿರೋ ಕೂದಲು ದಟ್ಟ ಮಂದವಾಗಿ ಬೆಳೆಯುತ್ತೆ ಸರ್. ದಿನಕ್ಕೆ ಹತ್ತು ಕೂದಲು ಇಪ್ಪತ್ತು ಕೂದಲು ಉದ್ರಿ ಉದ್ರಿ ಇವಾಗ ಬಾಲ್ಡೆಡ್ ಬರ್ತಾ ಇದೆ ಸರ್. ಏನಂತ ಅಂದ್ರೆ ಚಿಕ್ಕ ಮಕ್ಳಿಗೂ ಕೂಡ ಇವಾಗ ಬಿಳಿ ಕೂದಲು ಬರ್ತಾ ಇದೆ. ಇದು ಬಿಳಿ ಕೂದಲು ಕೂಡ ಕಂಟ್ರೋಲ್ ಮಾಡುತ್ತೆ ಸರ್. ಇದು ನೀವು ಹಚ್ಚೋ ತರೀಕ ಮನೇಲಿ ಯಾವುದೇ ಎಣ್ಣೆ ಯೂಸ್ ಮಾಡ್ತೀರಾ, ಕೊಬ್ಬರಿ ಎಣ್ಣೆ, ಅದ್ರ ಜೊತೆ ಇನ್ನೂರು ಗ್ರಾಮ್ ಮಿಕ್ಸ್ ಮಾಡ್ಕೊಂಡು ವಾರದಲ್ಲಿ ಮೂರು ದಿವಸ ಹಚ್ಚಿ ಸರ್. ರಾತ್ರಿ ಒಮ್ಮೆ ತಲೆ ತುಂಬ ಬೇರಿಗೆ ಚೆನ್ನಾಗಿ ಮಾಲಿಶ್ ಮಾಡಿ ಹಚ್ಚಿ, ಬೆಳಗ್ಗೆ ಅದು ವಾಶ್ ಮಾಡಿ ಸರ್. ನೀವು ಮನೇಲೆ ಬಂದು ವಿಸಿಟ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ ಸರ್, ತುಂಬಾ ಜನ ಬರ್ತಾ ಇದ್ದಾರೆ. ಇದರಲ್ಲಿ ಏನು ಸೈಡ್ ಎಫೆಕ್ಟ್ ಇಲ್ಲ. ಇದು ಬಂದು ನಾವು Saudi, Dubai, Bahrain, Kuwait, Qatar ಎಲ್ಲ ಕಡೆ ಕೊಟ್ಟು ಕಳಿಸ್ತಾ ಇದ್ದೀವಿ ಸರ್. ನೋಡಿ ಸರ್, ಈ ಲೇಬಲ್ ಬಂದು ನಮ್ದು ಸೌದಿ ಅರೇಬಿಯಾಗ ಹೋಗ್ತಾ ಇರೋದು ಸರ್. ಇದರಲ್ಲಿ ಅರೇಬಿಕ್ ಅಕ್ಷರನು ಬೇಕಾದ್ರೆ ಇದೆ ನೋಡಿ. ಇದ್ರಲ್ಲಿ ಏನು ತಪ್ಪಿಲ್ಲ, ನೀವು ಬೇಕಾದ್ರೆ ಮನೆಗೆ ಬಂದು ವಿಸಿಟ್ ಮಾಡಿ ತಗೊಂಡು ಆರಾಮಾಗಿ ಹೋಗ್ಬೋದು ಸರ್. ಆನ್ಲೈನ್ ಅಲ್ಲಿ ಬರ್ತಾ ಇರೋದು ನಮ್ದಲ್ಲ ಸರ್. ಏನಕ್ಕಂದ್ರೆ ಒಂದ್ರ ಜೊತೆ ಒಂದು ನಾವು ಫ್ರೀ ಕೊಡ್ತಾನೆ ಇಲ್ವಲ್ಲ ಸರ್. ಫ್ರೀ ಇವಾಗ ಏನ್ ಬರ್ತಾ ಇದೆ ಸರ್? ಫ್ರೀ ಯಾವ್ದು ಏನು ಬರ್ತಾ ಇಲ್ಲ. ಅದು ಬಂದು ನಮ್ಮ ಹೆಸರು ಇಟ್ಕೊಂಡು ಕಂಪನಿಯವರು ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಅನ್ಕೊಂಡು ಅವ್ರು ಮಾಡ್ತಾ ಇರೋದು ಅವ್ರ ಪ್ರಾಡಕ್ಟ್ ಸರ್. ನಮ್ದು ಬಂದು ಅರ್ಧ ಲೀಟರ್ ಬರುತ್ತೆ, ಒಂದ್ ಲೀಟರ್ ಬರುತ್ತೆ ಅಷ್ಟೇ ನಮ್ದು ಪ್ಯಾಕೇಜಿಂಗ್ ಸರ್. ಇದರಲ್ಲಿ ನಿಮ್ಗೆ ಒಂದ್ರ ಜೊತೆ ಒಂದು ಫ್ರೀ ಬರ್ತಾನೆ ಇಲ್ಲ ಸರ್. ಇದು ನೋಡಿ ಸರ್, ನೀವು ನೋಡ್ಬೋದು, ಇಲ್ಲೇ ನೋಡಿ, ನೂರ ಒಂದು ಜಾತಿ ಗಿಡಮೂಲಿಕೆನೆಲ್ಲ ಹಾಕ್ಬಿಟ್ಟು ನಾವು ಖುದ್ದು ಕೈಯಿಂದಾನೇ ತಯಾರಿಸೋದು ಸರ್. ಇದರಲ್ಲಿ ಆಮ್ಲ ಇದೆ, ಆಲೋವೆರಾ, ಶಿಕಾಕಾಯಿ, ಬ್ರಾಹ್ಮಿ, ಭೃಂಗರಾಜ್, ಮಂಜಿಷ್ಟ, ಅಶ್ವಗಂಧ, ಆಲೋವೆರಾ, ಆ ರೀತಿ ನೂರ ಒಂದು ಜಾತಿ ಗಿಡಮೂಲಿಕೆನ ಹಾಕ್ಬಿಟ್ಟು ನೀವು ಇಲ್ಲೇ ನೋಡ್ಬೋದು. ಎಲ್ಲ ಎಲ್ಲ ಇದು ಇಲ್ಲೇ ತಯಾರಿಸ್ತಾ ಇರೋದು ನಾವು. ಪ್ರಿಪೇರ್ ಬಂದು ಸರ್ ನಮಗೆ ಮಳೆಕಾಲ, ಮಳೆಕಾಲ ಅಂದ್ರೆ ಮೂರು ತಿಂಗಳು ಇರುತ್ತೆ ಅಲ್ವಾ ಸರ್ ಸೀಸನ್. ನಮಗೆ ನಮಗೆ ಗಿಡಮೂಲಿಕೆ ಎಲ್ಲ ಸಿಗುತ್ತೆ. ಇದೇ ರೀತಿ ನಾವು ಒಣಗಿಸ್ಬಿಟ್ಟು ಶೇಖರಣೆ ಮಾಡ್ಕೊಂಡು ಇಟ್ಕೊಬಿಡ್ತೀವಿ ಸರ್.
ಸರ್ ಇದು ಟ್ವೆಂಟಿ ಫೋರ್ ಅವರು ನಾವು ಕುದಿಸ್ತೀವಿ ಸರ್. ಮೂರು ಥರದ ಆಯಿಲು ಇದರಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ, ಅರಳೆ ಎಣ್ಣೆ ಇರುತ್ತೆ, ಆಮೇಲೆ ಸರ್ಸು ಸರ್ಸು ಆಯಿಲ್ ಅಂತಾರಲ್ಲ ಅದು ಇದೆ ಸರ್. ಅದರಲ್ಲಿ ಗಿಡಮೂಲಿಕೆ ಎಲ್ಲ ಹಾಕ್ಬಿಟ್ಟು ನಾವು ತಯಾರಿಸೋದು ಸರ್. ದಿನಕ್ಕೆ ಹತ್ತಿಪ್ಪತ್ತು ಕೂದಲು ಉದುರ್ ಉದುರ್ತಾ ಇದೆಯಲ್ವಾ, ಬರೀ ಎರಡು ವಾರ ಹಚ್ಚಿದ್ರೆ ಉದುರೋ ಕೂದಲು ಸ್ಟಾಪ್ ಆಗುತ್ತೆ ಸರ್, ಡ್ಯಾಂಡ್ರಫ್ ಹೋಗುತ್ತೆ, ಆಮೇಲೆ ಹುಡಿ ಹೊಟ್ಟು ಕಡ್ತಾ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ ಸರ್. ಎರಡು ವಾರಕ್ಕೆ ರಿಸಲ್ಟ್ ಇದೆ ಸರ್ ಇದು. ಸರ್ ಡಿಫ್ರೆನ್ಸ್ ಅನ್ನೋದು ಅದೇ ಹೇಳ್ತಾ ಇರೋದು, ನೀವು ಮನೇಲೆ ಬಂದು ನೀವು ವಿಸಿಟ್ ಮಾಡ್ಕೊಂಡು ತಗೊಂಡೋಗಿ, ಅದಕ್ಕೆ ನಾವು ಹೇಳ್ತಾ ಇರೋದು. ವಿಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಜೊತೆನೆ ಮಾತಾಡ್ಬಿಟ್ಟು ತಗೊಂಡೋಗಿ ಸರ್. ಇದು ನೂರ ಒಂದು ಜಾತಿ ಗಿಡಮೂಲಿಕೆ ಎಣ್ಣೆ. ಇದು ಬಂದು ನಿಮಗೆ ಅರೆಟ ಅಂತಾರೆ ಸರ್. ಇದು ಅರೆಟ ಇದೆ, ಶಿಕಾಕಾಯಿ ಇದೆ, ಮತ್ತೆ ಬಲ್ಮುರಿ ಇದೆ, ಬೇಂಬಡ ಇದೆ, ಆಮೇಲೆ ಗುಲಾಬಿ ಹೂ ಇದೆ, ರೋಸ್ಮೇರಿ ಇದೆ, ದಾಸವಾಳ ಇದೆ, ಕೆಂಪು ದಾಸವಾಳ ಇದೆ. ಇದರಲ್ಲಿ ಇದೇ ರೀತಿ ಗಿಡಮೂಲಿಕೆನೆಲ್ಲ ಹಾಕ್ಬಿಟ್ಟು ನಾವು ಖುದ್ದು ಕೈಯಿಂದಾನೇ ತಯಾರಿಸೋದು ಸರ್.
ಯಾವ ರೀತಿ ಕೈಯಿಂದ ತಯಾರಿಸೋದು ಅಂದ್ರೆ?
ನೋಡಿ ಸರ್, ಇಲ್ಲಿ ನೋಡಿ, ಇದೇ ರೀತಿ ನಾವು ಎಲ್ಲ ಹಾಕ್ಬಿಟ್ಟು ಎಲ್ಲ ತಯಾರಿಸೋದು. ಇದರಲ್ಲಿ ಒಂದು ಇಪ್ಪತ್ನಾಲ್ಕು ಗಂಟೆ ಕುದಿಸ್ತೀವಿ ಸರ್ ಆಯಿಲು.
ಏನಕ್ಕೆ?
ಸರ್ ಏನಕ್ಕಂದ್ರೆ ಹದಿನಾಲ್ಕು ಗಂಟೆ ಕುದಿಸೋದ್ರಿಂದ ಅದ್ರದ್ದು ವಿಟಮಿನ್ಸ್ ಇರುತ್ತಲ್ವಾ ಸರ್, ಸಾರಾಂಶ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ ಸರ್. ಅದೇನು ಪ್ರಾಬ್ಲಮ್ ಇದ್ರು, ಯಾರಿಗಿದ್ರು ಏನು ಪ್ರಾಬ್ಲಮ್, ಅದು ಒಟ್ಟಿನಲ್ಲಿ ಉದ್ ಉದುರೋ ಕೂದಲು, ಡ್ಯಾಂಡ್ರಫು, ಹುಡಿ ಹೊಟ್ಟು ಏನಿದ್ರು ಅದಕ್ಕೆ ಸೂಟ್ ಆಗುತ್ತೆ ಸರ್ ಈ ಆಯಿಲು. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರು ಎಲ್ಲರೂ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಹೋಮ್ ಡೆಲಿವರಿ ಮಾಡ್ಕೊಡ್ತಾ ಇದ್ದೀವಿ ಸರ್. ಇದು ಅರ್ಧ ಲೀಟರ್ ಬಂದು ಸಾವಿರದ ಐನೂರು ರೂಪಾಯಿಗೆ ಒರಿಜಿನಲ್ ಆಯಿಲ್ ಬೇಕು ಅಂದರೆ ವಿಡಿಯೋ ಕಾಲ್ ಮಾಡಿಬಿಟ್ಟು ನೀವು ತಗೋಬೋದು ಸರ್.